ನಾನು ನಾಗರತ್ನ ಆರ್ಟಿಸ್ಟು. ಈಗಷ್ಟೇ ನಿಮಗೆ ಪೈಲ್ಸ್ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರು. ಶೂಟಿಂಗ್ ವೇಳೆಯಿಂದ ಆರು ಗಂಟೆಗೆ ನಾವು ಮನೆ ಬಿಟ್ಬಿಡ್ತೀವಿ. ಲೊಕೇಶನಲ್ಲೆಲ್ಲ ಆರೂವರೆಗೆ ಇರಬೇಕು. ಸೊ ಆ ಟೈಮ್ನಲ್ಲಿ ಸರಿಯಾಗಿ ನೀರು ಕುಡಿಯಲ್ಲ, ಊಟ ಮಾಡಲ್ಲ. ಹಾಗಾಗಿ ನನಗೆ ಅವಾಗವಾಗ ಸ್ಟಮಕ್ ಪೇಯ್ನ್ ಬರ್ತಾಯಿತ್ತು. ಕೆಲವೊಂದು ಟೈಮಲ್ಲೆಲ್ಲ ನಾನು ಟ್ಯಾಬ್ಲೆಟ್ ತೊಗೊಂಡೆ, ನಂಗೆ ಸರಿ ಹೋಗಲೇ ಇಲ್ಲ. ಆಮೇಲೆ ನನಗೆ ನವೀನ್ ಸರ್ ಹತ್ರ ನಾನು ಹೋದೆ. ನವೀನ್ ಸರ್ ಈಗಷ್ಟೇ ನಿಮಗೆ ಪೈಲ್ಸ್ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರು. ನವೀನ್ ಸರ್ ಹೇಳಿದ್ರು, ನೀವು ಪಿ ಕೇರ್ ಟ್ಯಾಬ್ಲೆಟು ಮತ್ತು ಪಿ ಕೇರ್ ಆಯಿಂಟ್ಮೆಂಟ್ನ ತೊಗೊಂಡ್ರೆ ಬೇಗ ಗುಣ ಆಗುತ್ತೆ, ತಗೊಳ್ಳಿ ಅಂತ ನನಗೆ ಸಜೆಸ್ಟ್ ಮಾಡಿದ್ರು. ಅವಾಗಿಂದ ಒಂದು ತಿಂಗಳು ನಾನು ತಗೊಂಡೆ, ರೆಗ್ಯುಲರಾಗಿ ಒಂದು ತಿಂಗಳು ತಗೊಂಡೆ ನಾನು. ಇವಾಗ ಬೆಟರ್ ಆಗಿದ್ದೀನಿ. ಮೂರು ತಿಂಗಳು ತಗೊಳಕ್ಕೆ ಹೇಳಿದ್ದಾರೆ ಅವರು. ಈಗ ನಾನು ಒಂದು ತಿಂಗಳು ತಗೊಂಡಿದ್ದೀನಿ, ತಗೊತಾನೂ ಇದ್ದೀನಿ. ತುಂಬ ಚೆನ್ನಾಗಿದೆ. ನನ್ನ ಬಾಡಿ ತುಂಬ ಕೂಲಾಗಿದೆ, ಯಾವುದು ಸ್ಟ್ರೆಸ್ ಇಲ್ಲ ಇವಾಗ. ನನಗೆ ಸ್ಟಮಕ್ ಪೇಯ್ನ್ ಇಲ್ಲ, ಗ್ಯಾಸ್ಟ್ರಿಕ್ ಥರ ಸಮಸ್ಯೆ ಇಲ್ಲ.
ಈ ಕ್ಯಾಪ್ಸಲ್ನ ಬೆಳಗ್ಗೆ ಹಾಗೂ ರಾತ್ರಿ ಊಟದ ನಂತರ ಒಂದು ಕ್ಯಾಪ್ಸಲ್ನ ತಗೊಳ್ಬೇಕು. ಇದ್ರ ಜೊತೆಗೆ ಪಿ ಕೇರ್ ಆಯಿಂಟ್ಮೆಂಟ್ ಕೂಡ ಇರುತ್ತೆ. ಈ ಆಯಿಂಟ್ಮೆಂಟಲ್ಲಿ ಕ್ರೀಮ್ ಕೂಡ ಇರುತ್ತೆ, ಅದ್ರ ಜೊತೆಗೆ ಒಂದು ಅಪ್ಲಿಕೇಟರ್ ಕೂಡ ಇದೆ. ಸೊ ಈ ಅಪ್ಲಿಕೇಟರ್ನ ಈ ಕ್ರೀಮ್ಗೆ ಈ ಥರ ಅಟ್ಯಾಚ್ ಮಾಡ್ಕೊಳ್ಬೇಕು. ಮಾಡಿಕೊಂಡು ನಿಮ್ಮ ಮೋಷನ್ಗೆ ಹೋಗಿ ಬಂದ ನಂತರ ಅಥವಾ ರಾತ್ರಿ ಸಮಯದಲ್ಲಿ ನಿಮ್ಮ ಗುದದ್ವಾರದ ಒಳಗೆ ಈ ರೀತಿ ಹಾಕ್ಕೊಂಡು ಹಿಂದ್ಗಡೆಯಿಂದ ಪ್ರೆಸ್ ಮಾಡಿದ್ರೆ ಆಯಿಂಟ್ಮೆಂಟು ನಿಮ್ಮ ಗುದದ್ವಾರದ ಒಳಗೆ ಹೋಗುತ್ತೆ. ಸೊ ಈ ರೀತಿ ನೀವು ಮೋಷನ್ಗೆ ಹೋಗಿ ಬಂದ ನಂತರನೂ ಕೂಡ ಅಪ್ಲೈ ಮಾಡ್ಕೊಳ್ಬೇಕು, ಮತ್ತು ರಾತ್ರಿ ಮಲ್ಕೊಳ್ಬೇಕಾದ್ರೆ ಕೂಡ ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಬೇಕು. ಇದರಿಂದ ನಿಮ್ಮ ಪೈಲ್ಸ್ ಹಾಗೂ ಫಿಷರ್ ಏನಿರುತ್ತೆ ಅದು ವಾಸಿ ಆಗುತ್ತೆ, ಪೈಲ್ ಮಾಸ್ ಶ್ರಿಂಕನ್ ಆಗುತ್ತೆ, ಮತ್ತು ಫಿಷರ್ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಆಯುರ್ವೇದ ವೆಲ್ನೆಸ್ ಸೆಂಟರ್ ಅಲ್ಲಿ ಅದು ಸಿಗತ್ತೆ. ಸೊ ಕೆಳಗೆ ತೋರಿಸ್ತಿರುವಂತ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಡೋರ್ ಡೆಲಿವರಿ ಕೂಡ ಲಭ್ಯ ಇದೆ. ಮತ್ತೆ ಇಲ್ಲಿ ಆಯುರ್ವೇದ ವೈದ್ಯರು ಕೂಡ ನಿಮ್ಗೆ ಸಿಗ್ತಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಅವರನ್ನ ಕೂಡ ನೀವು ಸಂಪರ್ಕಿಸಬಹುದು.